ಬಸವಣ್ಣ ತೋರಿಕೊಟ್ಟ ಭಕ್ತಿಗೂ ಏನಾದರೂ ವ್ಯತ್ಯಾಸ ಇರಲೇಬೇಕಲ್ವ? ಶರಣರು ಸಹಜವಾಗಿ ಒಂದು ವಚನ ಹೇಳ್ತಾರೆ, ಏನಂದ್ರೆ, ನೆಲ್ಲ ನೆಲದಲ್ಲಿಯೇ ಅಳಿದು ಹುಲ್ಲಿನ ಒಡಲಲ್ಲಿ ಜನಿಸಿ ಆ ಹುಲ್ಲ ತನ್ನೊಳಗಿರಿಸಿದ ಭೇದವನೊಡ ತನ್ನ ಒಡಲ ಅಳಿದಲ್ಲಿ ನೆಲ್ಲು ಅಲ್ಲ ಹುಲ್ಲು ಅಲ್ಲ ಹೊಡೆ ಎಲ್ಲಿ ಅಡಗಿತ್ತೆಂದರೆಯೇ ಕುಂಬೇಶ್ವರ ಲಿಂಗದಲ್ಲಿ ಜಗನ್ನಾಥವನ್ನರಿಯಲಾಗಿ ಅಂತಕ್ಕಂಥ ಮಾತನ್ನ ಒಂದು ವಚನದಲ್ಲಿ. ಸಾಮಾನ್ಯ ನೀವೆಲ್ಲರೂ ರೈತರ ಮಕ್ಕಳಾಗಿದ್ದೀರಿ, ಹಿಂದೆ ರೈತರು ಇದ್ರಿ, ಈ ಘಟನೆ ನೀವು ನೋಡಿದಿರಿ. ಏನಂತಂದ್ರೆ ನೆಲ್ಲು ನೆಲ್ಲು ಏನಾಗುತ್ತೆ ಅಂತಂದ್ರೆ, ಭೂಮಿಯಲ್ಲಿ ನಾವೇನು ಬೀಜ ಅಂತ ಬಿತ್ತೀವಿ, ಆ ಬಿತ್ತಿರ್ತಕ್ಕಂಥ ಬೀಜ ಆ ಪಂಚಮಹಾಭೂತಗಳ ಅದಕ್ಕೆ ಸಂಪರ್ಕ ಆದಾಗ ತನ್ನ ಮೇಲೆ ಇರ್ತಕ್ಕಂಥ ಸಿಪ್ಪೆಯನ್ನ ಕಳಚುತ್ತೆ. ತನ್ನ ಮೇಲೆ ಇರ್ತಕ್ಕಂಥ ಸಿಪ್ಪೆಯನ್ನ ಕಳಚುತ್ತೆ. ಅದ್ರ ಒಳಗೆ ಇರ್ತಕ್ಕಂಥ ಅಕ್ಕಿಯ ಭಾಗ ಏನಿರುತ್ತೆ ಅದು ಹುಲ್ಲಾಗಿ ಪರಿವರ್ತನೆ ಆಗುತ್ತೆ. ನಮ್ಮ ಶರಣರು ಧರ್ಮ ಅಂತಕ್ಕಂಥದನ್ನ ಎಲ್ಲಿಂದೋ ತಂದು ಹೇಳಲಿಲ್ಲ, ಬದಲಾಗಿ ಇರುವುದನ್ನೇ ವಿಮರ್ಶೆ ಕೊಟ್ಟರೆ ಅಷ್ಟೆ. ಆ ನೆಲ್ಲು ತನ್ನ ಸಿಪ್ಪೆಯನ್ನು ಕಳ್ಕೊಂಡ ಮೇಲೆ ಅದ್ರ ಒಳಗೆ ಇರ್ತಕ್ಕಂಥ ಅಕ್ಕಿ ಹುಲ್ಲಾಗಿ ಬೆಳೆಯುತ್ತೆ. ಆ ಹುಲ್ಲು ಎಲ್ಲಿತ್ತು? ಸುಮ್ಮನೆ ಯೋಚನೆ ಮಾಡ್ರಿ. ಆ ಹುಲ್ಲು ಎಲ್ಲಿತ್ತು ಅಂದ್ರೆ ಅಕ್ಕಿಯಲ್ಲೇನೆ ಇತ್ತು. ಮುಂದೆ ಆ ಹುಲ್ಲು ಬೆಳೆಯುತ್ತೆ, ಹೊಡೆ ತೆನೆ ಮೇಲೆ ಬಂದಿದೆ ಅಂತ ಹೇಳ್ತಾರೆ ನೋಡಿ ರೈತರು. ಅಂದ್ರೆ ಗಂಟಲಲ್ಲಿ ತನು ಆ ಹೊಡೆಯನ್ನು ಇಟ್ಕೊಂಡಿರುತ್ತೆ. ಮುಂದೆ ಹುಲ್ಲು ಇರುತ್ತೆ, ನೆಲ್ಲು ಇರುತ್ತೆ, ಅಕ್ಕಿನೂ ಇರುತ್ತೆ. ಇದನ್ನೇ ಒಂದು ಉದಾ ಉದಾಹರಣೆ ಕೊಟ್ಬಿಟ್ಟು ಶರಣರು ಶಿವನಿಗೆ ಮತ್ತು ನಮಗೆ ಇರ್ತಕ್ಕಂಥ ಸಂಬಂಧ ಏನು ಅಂತಕ್ಕಂಥ ವಿಚಾರವನ್ನ ಶರಣರು ನಮಗೆ ಒದಗಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಆ ಹುಲ್ಲು ನೆಲ್ಲು ತನ್ನನ್ನು ಅಳ್ಕೊಂತೋ ಹಾಗೆ ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಅಂದ್ರೆ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಕೊನೆಯಲ್ಲಿ ಆತ್ಮ. ಈ ಎಂಟು ತತ್ವಗಳು ಬೇಕಾಗ್ತವೆ. ಮನುಷ್ಯ ಸೃಷ್ಟಿಯಾಗಬೇಕಾದ್ರೂ ಈ ಎಂಟು ತತ್ವಗಳು ಬೇಕು, ಬ್ರಹ್ಮಾಂಡ ಸೃಷ್ಟಿ ಆಗಬೇಕು ಕೂಡ ಆದ್ರೂ ಕೂಡ ಎಂಟು ತತ್ವಗಳು ಬೇಕು.
ಹಾಗಾದ್ರೆ ಹೇಳ್ತಾರೆ, ಈ ಪಂಚಮಹಾಭೂತಗಳು ಆಯ್ತು, ಸೂರ್ಯ ಚಂದ್ರ ಆತ್ಮರು ಆಯ್ತು, ಯಾವ ಕೂಡ ಸೃಷ್ಟಿ ಆಗೋಕ್ಕಿಂತ ಪೂರ್ವದಲ್ಲಿ ಯಾವ ರೀತಿ ನೆಲ್ಲಲ್ಲಿ ಹುಲ್ಲಾಗ್ತಕ್ಕಂಥ ಸಾಮರ್ಥ್ಯ ಇತ್ತು, ಅಕ್ಕಿ ಆಗ್ತಕ್ಕಂಥ ಸಾಮರ್ಥ್ಯ ಇತ್ತು, ಹೊಡೆ ಆಗ್ತಕ್ಕಂಥ ಸಾಮರ್ಥ್ಯ ಇತ್ತು, ಹೂವಾಗ್ತಕ್ಕಂಥ ಸಾಮರ್ಥ್ಯ ಇತ್ತು, ಆ ರೀತಿ ಪರಮಾತ್ಮ ಅಂತಕ್ಕಂಥದ್ದು ಪಿಂಡಾಂಡ ಬ್ರಹ್ಮಾಂಡ ಎಲ್ಲವೂ ಕೂಡ ರಚನೆ ಆಗೋಕ್ಕಿಂತ ಪೂರ್ವದಲ್ಲಿ ಸೂಕ್ತಾವಸ್ಥೆಯಲ್ಲಿ ಇತ್ತು ಅಂತ ಬಸವಣ್ಣ ಅವರು ಹೇಳ್ತಾರೆ. ಅಂದ್ರೆ ಬಸವಾದಿ ಶರಣರು ಏನಂತಂದ್ರೆ ಆ